ಅಲ್ಮೇಲು ತಾಲೂಕಿನ ಭೀಮಾ ನದಿಯ ದಡದಲ್ಲಿರುವ ಕುಮಸಗಿಯ ಸದ್ಗುರು ವೆಂಕಟೇಶ್ವರ ಸಂಸ್ಥಾನ ಹಿರೇಮಠದಲ್ಲಿ ದಿನಾಂಕ ಫೆಬ್ರವರಿ ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೆ ನಿರ್ಮಲಾ ದೇವಿಯವರ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಧರ್ಮಸಭೆ ಜರುಗುವುದು ಎಂದು ವೆಂಕಟೇಶ್ವರ ಸಂಸ್ಥಾನ ಹಿರೇಮಠದ ಪೀಠಾಧ್ಯಕ್ಷ ಅಭಿನವ ವೆಂಕಟೇಶ್ವರ ಮಹಾಸ್ವಾಮಿಗಳು ಸುದ್ದಿಗಾರರೊಂದಿಗೆ ತಿಳಿಸಿದರು. ಮಾತೋಶ್ರೀ ನಿರ್ಮಲಾ ದೇವಿಯವರ ಅಮೃತ ಶಿಲಾಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತ ಚಂಡಿಕಾ ಹೋಮ, ಏಕಾದಶಿ ರುದ್ರಪಠಣ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮವು ಲಕ್ಷಾಂತರ ಸಕಲ ಸದ್ಭಕ್ತರ ಸಮ್ಮುಖದಲ್ಲಿ ಜರುಗುವುದು ಎಂದು ತಿಳಿಸಿದರು. ಕಾರ್ಯಕ್ರಮಕ್ಕೆ ಉತ್ತಮ ಮಾರ್ಗದರ್ಶನದ ಜೊತೆಗೆ ಕಾರ್ಯಕ್ರಮದ ಪ್ರೇರಣೆ ಚೆನ್ನಬಸಯ್ಯ ಸ್ವಾಮಿಗಳು ಇದ್ದು, ಅದ್ದೂರಿ ಜಾತ್ರೆಯ ಸಡಗರ ನೋಡಲು ಸುತ್ತಮುತ್ತಲಿನ ಗ್ರಾಮಗಳಿಂದ ಲಕ್ಷಾಂತರ ಜನಸಾಗರ ಹರಿದು ಬರುತ್ತದೆ. ಜಾತ್ರೆಗೆ ಉತ್ತರ ಕನ್ನಡ ಭಾಗದ ಪ್ರತಿಭಾವಂತ ಕಲಾವಿದರ ತಂಡ ಭಾಗಿಯಾಗಲಿದ್ದು, ಜಾತ್ರೆಯ ಮೆರುಗು ಹೆಚ್ಚಿಸಲಿದೆ ಎಂದರು. ಜಾತ್ರೆಯ ಧರ್ಮಸಭೆಗೆ ಇಪ್ಪತ್ತಕ್ಕಿಂತ ಹೆಚ್ಚು ಮಠಾಧೀಶರು, ರಾಜಕೀಯ ಧುರೀಣರು ಸೇರಿದಂತೆ ಅನೇಕರು ಭಾಗಿಯಾಗಲಿದ್ದು, ಸಕಲ ಸದ್ಭಕ್ತರು ವಿಶೇಷವಾಗಿ ಜಾತ್ರೆಯಲ್ಲಿ ಭಾಗಿಯಾಗಲು ವೆಂಕಟೇಶ್ವರ ಶ್ರೀಗಳು ಆಹ್ವಾನ ನೀಡಿದ್ದಾರೆ.
ಗುರುಭ್ಯೋ ನಮಃ. ವಿಜಯಪುರ ಜಿಲ್ಲೆ ಅಲ್ಮೇಲಿ ತಾಲೂಕಿನ ಸುಕ್ಷೇತ್ರ kumasagi ಗ್ರಾಮದಲ್ಲಿ ಶ್ರೀ ಸದ್ಗುರು ವೆಂಕಟೇಶ್ವರ ಸಂಸ್ಥಾನ ಹಿರೇಮಠದಲ್ಲಿ ಮಾತೋಶ್ರೀ ನಿರ್ಮಲಾ ತಾಯಿಯವರ ಅಮೃತ ಶಿಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯ ನಿಮಿತ್ತವಾಗಿ ಇದೇ ಫೆಬ್ರವರಿ ದಿನಾಂಕ ಹದಿನ ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೆ ನಡೆಯಲಿರುವ ಕಾರ್ಯಕ್ರಮಗಳು. ದಿನಾಂಕ ಹದಿನಾಲ್ಕರಂದು ಶರಣರ ಜೀವನ ಚರಿತಾಮೃತ ಪ್ರಾರಂಭವಾಗ್ತಾ ಇದೆ. ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಶ್ರೀ ಸದ್ಗುರು ವೆಂಕಟೇಶ್ವರರ ಮಹಾದ್ವಾರ ಉದ್ಘಾಟನೆ. ಉದ್ಘಾಟನೆಗೊಳಿಸುತ್ತಿರುವ ಪರಮ ಪೂಜ್ಯರು ಸೊನ್ನದ ವಿರಕ್ತ ಮಠದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶಿವಾನಂದ ಅಪ್ಪಾಜಿಯವರ ಕಡೆಯಿಂದ ಉದ್ಘಾಟನೆ. ಹಾಗೂ ಹದಿನಾರನೇ ತಾರೀಕು ಏಕಾದಶ ರುದ್ರ ಚಂಡಿ ಹೋಮ, ರುದ್ರಪಠಣ, ಹೋಮ ಹವನಾದಿಗಳ ಪೂಜೆ ನಡೀತಾ ಇದೆ. ಹದಿನೈದರಂದು ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಮಾತೋಶ್ರೀ ನಿರ್ಮಲಾ ತಾಯಿಯವರ ಮೂರ್ತಿ ಮೆರವಣಿಗೆ ಇರುತ್ತದೆ. ದಿನಾಂಕ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಮ್ಮನವರ ಮೂರ್ತಿ ಪ್ರತಿಷ್ಠಾಪನೆ ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ಸ್ಥಾಪನವಾಗ್ತಾ ಇದೆ. ತದನಂತರ ಹನ್ನೊಂದು ಗಂಟೆಗೆ ಧರ್ಮಸಭೆ ಧರ್ಮಸಭೆ ಇರುತ್ತದೆ. ಆ ಧರ್ಮಸಭೆಯಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿಕೊಳ್ಳಿರುವರು ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನಮಲ್ಲ ಶಿವಾಚಾರ್ಯರು ತೇರಿನ ಮಠ ಬಡದಾಳ ಹಾಗೂ ಶಟಸ್ಥಲ ಬ್ರಹ್ಮ ಮಳೇಂದ್ರ ಶಿವಾಚಾರ್ಯರು ಹಿರೇಮಠ ಸಂಸ್ಥಾನ್ ಅಫ್ಜಲ್ಪೂರು ಹಾಗೂ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ದೇವರು ಕುಂಟೋಜಿ ಅಪ್ಪಾಜಿಯವರು ಕೂಡ ದಿವ್ಯ ಸಾನ್ನಿಧ್ಯ ವಹಿಸಿಕೊಳ್ಳಲಿರುವವರು.
ಅದೇ ಸಾಯ ಅದೇ ದಿನ ಸಾಯಂಕಾಲ ನಾಲ್ಕು ಗಂಟೆಗೆ ಧರ್ಮಸಭೆಯನ್ನು ಇರುತ್ತದೆ. ಆ ಧರ್ಮಸಭೆಯಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿಕೊಳ್ಳಿರುವ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಸಾರಂಗಮಠ ಸಿಂದಗಿ ಹಾಗೂ ಶ್ರೋತ್ರಿಯ ಬ್ರಹ್ಮನಿಷ್ಠ ಪ್ರಣವಾನಂದ ಮಹಾಸ್ವಾಮಿಗಳು, ಎಂ ಎ ತತ್ವಜ್ಞಾನಿ ಶ್ರೀ ನಾಗಭೂಷಣ ಶಿವಯೋಗಿ ಸಂಸ್ಥಾನ ಮಠ ಮುಚಳಂಬ ಹಾಗೂ ನಾಡಿನ ಎಲ್ಲ ಮಹಾಸ್ವಾಮಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೂ ರಾಜಕೀಯ ಧುರೀಣರು, ಸದ್ಭಕ್ತಾದಿಗಳು, ಸಂಗೀತ ಕಲಾ ಬಳಗದವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸಾಯಂಕಾಲ ಧರ್ಮಸಭೆ ಮುಗಿದ ತಕ್ಷಣವೇ ಏಳು ಗಂಟೆಗೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇರುತ್ತದೆ. ಆ ಲಕ್ಷ ದೀಪೋತ್ಸವ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ವಿಶೇಷವಾಗಿ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಪ್ರತಿದಿನ ಮಹಾಪ್ರಸಾದ ವಿತರಣೆ ಇರ್ತದೆ.
ಒಂಬತ್ತು
ತಾವೆಲ್ಲರೂ ಬಂದು ಮಹಾಪ್ರಸಾದ ವಿತರಣೆ, ದರ್ಶನ, ಆಶೀರ್ವಾದ, ಪ್ರವಚನ ಕೇಳಿ ಸದ್ಗುರುವಿನ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ.
ಒಂಬತ್ತು ಒಂಬತ್ತು ಗಂಟೆಗೆ.